ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ನನ್ನ 20 days challenge ಇವತ್ತು ಕಂಪ್ಲೀಟ್ ಆಯಿತು. ಇವತ್ತು 20 ಡೇಸ್ದು ಡಯೆಟ್ ನಡೀತಾ ಇದೆ. ಸೊ ಹೇಗೆಲ್ಲ ಹೋಯಿತು 20 ಡೇಸಲ್ಲಿ, ನಾನು ಎಷ್ಟು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ತಿಳಿಸ್ತೀನಿ. ಸೊ ಇವತ್ತು ಆ್ಯಸ್ ಯೂಶ್ವಲ್ ನನ್ನ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗಿದೆ. ಸೊ ಜೀರಾ ವಾಟರ್ ಜೊತೆಗೆ. ಸೊ ಈ ಕಷಾಯನ ಯಾವ ಥರ ತೊಗೊಳ್ಬೋದು ಅಂತ ಹೇಳಿದ್ರೆ, ನಾವು ಜೀರಿಗೆನ ಕಷಾಯ ರೂಪದಲ್ಲಿ ತೊಗೊಳ್ಬೋದು, ಇಲ್ಲ ಪೌಡರ್ ಮಾಡಿಕೊಂಡು ಆ ಥರ ತೊಗೊಳ್ಬೋದು, ಇಲ್ಲ ಜೀರಿಗೆನ ಅಗದ್ಬಿಟ್ಟು ಕುಡಿಯೋದು, ಆ ಥರ ಸೇವನೆ ಮಾಡೋದ್ರಿಂದ ಸೇವನೆ ಮಾಡೋದು. ಸೊ ಈ ಥರ ನಾವು ಜೀರಿಗೆನ ತಗೊಳ್ಬೋದು. ಇಲ್ಲ ಎಲ್ಲ ಒಗ್ಗರಣೆಗೂ ನಾವು ಕಂಪಲ್ಸರಿ ಅಡುಗೆಯಲ್ಲಿ ಒಗ್ಗರಣೆ ಹಾಕಬೇಕಾದ್ರೆ ಕಂಪಲ್ಸರಿ ನಾವು ಜೀರಿಗೆನ ಬಳಸೇ ಬಳಸ್ತೀವಿ. ಸೊ ಇದನ್ನು ಯಾರ್ಯಾರೆಲ್ಲ ತೊಗೊಳ್ಬೋದು ಅಂತ ಹೇಳಿದ್ರೆ, ಯಾರಿಗೆಲ್ಲ ಹುಳಿ ತೇಗ್ ಬರ್ತಿರುತ್ತೆ, ಅಜೀರ್ಣ ಸಮಸ್ಯೆ ಇರುತ್ತೆ, ಹೊಟ್ಟೆ ಸಮಸ್ಯೆ ಇರುತ್ತೆ, ಸೊ ಹಾಗೆ ಮಲಬದ್ಧತೆ ಸಮಸ್ಯೆ ಇರುತ್ತೆ, ಸೊ ಅಂಥವರು ಈ ಜೀರಿಗೆ ವಾಟರ್ನ ತಗೊಳ್ಬೋದು. ಮತ್ತು ಈ ರಕ್ತಹೀನತೆ ಸಮಸ್ಯೆಗಂತೂ ಯಾರಿಗೆಲ್ಲ ಬ್ಲಡ್ ಕಮ್ಮಿ ಇರುತ್ತೆ, ಸೊ ಅವರು ಕೂಡ ಇದನ್ನು ತಗೊಳ್ಬೋದು. ಅಂದರೆ ಈ ಜೀರಿಗೆನಲ್ಲಿ ನಮಗೆ ಐರನ್ ಕಂಟೆಂಟ್ ಇರುತ್ತೆ, ಕ್ಯಾಲ್ಶಿಯಂ, ಮೆಗ್ನೀಷಿಯಮ್ ಇರುತ್ತೆ, ಹಾಗೆ ವಿಟಮಿನ್ B6 ಇರುತ್ತೆ, ವಿಟಮಿನ್ C ಇರುತ್ತೆ, ಫೈಬರು ಮತ್ತು ಜಿಂಕ್ ಕಂಟೆಂಟ್ ಇರೋದ್ರಿಂದ, ಸೊ ಇದರಲ್ಲಿ ತುಂಬ ಹೆಚ್ಚಾಗಿ ಇರೋದ್ರಿಂದ ಯಾರಿಗೆ ರಕ್ತಹೀನತೆ ಸಮಸ್ಯೆ ಇರುತ್ತೆ, ಸೊ ಮತ್ತು ನಮ್ಮ ದೇಹದಲ್ಲಿರುವಂಥ ಫ್ಯಾಟ್ ಮತ್ತು ಕೊಲೆಸ್ಟ್ರಾಲು ಇದನ್ನು ಕರಗಿಸೋದಕ್ಕೆ ನಮಗೆ ಜೀರಿಗೆ ಕಷಾಯ ಅಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಅದಲ್ದೇ ಯಾರೆಲ್ಲ ನಾವು ಡಯೆಟ್ ಮಾಡ್ತಿರ್ತೀವಿ, ವೆಯ್ಟ್ ಲಾಸ್ ಮಾಡ್ತಿರ್ತೀವಿ, ಸೊ ಅವರು ಈ ಜೀರಿಗೆ ವಾಟರ್ನ ತಗೊಳ್ಳೋದು ತುಂಬ ಒಳ್ಳೆಯದು. ಇದನ್ನು ನಾವು ಎಷ್ಟು ಸಲ ತಗೊಳ್ಬೋದು ಅಂತ ಹೇಳಿದ್ರೆ 1-2 ಟೈಮ್ಸ್ ತಗೊಳ್ಬೋದು. ಅಂದರೆ ಒಂದೇ ಲೋಟ ಬೆಳಗ್ಗೆ ಒಂದು ಹಾಫ್ ಗ್ಲಾಸು, ಸಂಜೆ ಒಂದು ಹಾಫ್ ಗ್ಲಾಸ್ ಆ ಥರ ತಗೊಳ್ಬೋದು. ಇಲ್ಲ ದಿನಕ್ಕೆ ಒಂದು ಸಲ ತಗೊಳ್ತೀನಿ ಅಂತಂದರೆ ಒಂದು ಗ್ಲಾಸ್ ಅಷ್ಟೇ ತಗೊಳ್ಬೇಕು, ಅದ್ರ ಮೇಲೆ ತಗೋಬಾರ್ದು. ಮತ್ತು ಏನು ಜೀರಿಗೆ ವಾಟರ್ನ ಕುಡಿತೀನಿ ಕುಡಿತೀನಿ ಅಂತ ಹೇಳ್ಬಿಟ್ಟು ದಿನಾ ಪೂರ್ತಿ ಅದನ್ನೇ ಕುಡಿಬಾರ್ದು. ಸೊ ಅದು ಬೇರೆ ಬೇರೆ ಡಿಸೀಸಸ್ಗೆ ನಮಗೇ ಏನು ದಾರಿ ಮಾಡಿಕೊಡುತ್ತೆ ಬರೋದಕ್ಕೆ. ಸೊ ಹಾಗಾಗಿ ಎವ್ರಿ ಡೇ ತೊಗೊಳ್ಳೋದು ಅವಶ್ಯಕತೆ ಇಲ್ಲ. ಸೊ ಒಂದು ಸಲ ಒನ್ ಟೈಮು ಒಂದು ಗ್ಲಾಸ್ ತೊಗೊಂಡ್ರೆ ಬೆಟರು. ಇಲ್ಲ ಬೆಳಗ್ಗೆ ಸಂಜೆ ತಗೊಳ್ತೀನಿ ಅಂತಂದರೂ ಓಕೆ, ಬಟ್ ಅದು ಲಿಮಿಟಾಗಿ ತೊಗೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಆಫ್ಟರ್ ಡೆಲಿವರಿ ಆದಮೇಲೆ ನಮಗೆ ಹೊಟ್ಟೆ ಬೊಜ್ಜು ಬಂದಿರುತ್ತೆ, ಹೌದಲ್ವಾ? ಸೊ ಆ ಬೊಜ್ಜನ್ನ ಕರಗಿಸೋದಿಕ್ಕೆ, ಆಮೇಲೆ ಕೆಲವ್ರಿಗೆ ಏನಂತ ಹೇಳಿದ್ರೆ, ಕೆಲವರಿಗೆ ಹಾಲು ಬರ್ತಿರಲ್ಲ ಜಾಸ್ತಿನ, ಸ್ವಲ್ಪ ಸ್ವಲ್ಪ ಬರ್ತಿರುತ್ತೆ, ಅದು ಇನ್ಕ್ರೀಸ್ ಆಗಲ್ಲ, ಸೊ ಹೌದಲ್ವಾ? ಸೊ ಅಂಥವರು ಜೀರಿಗೆ ಕಷಾಯನ ಕುಡಿಯೋದ್ರಿಂದ ನಮಗೆ ಹಾಲು ಕೂಡ ಇನ್ಕ್ರೀಸ್ ಆಗುತ್ತೆ ಫೀಡಿಂಗ್ ಮಾಡೋದಕ್ಕೆ, ಮತ್ತು ಹಾಗೆ ಹೊಟ್ಟೆಲಿರುವಂಥ ಬೊಜ್ಜು ಕೂಡ ಕರಗ್ತಾ ಹೋಗುತ್ತೆ. ನಾವು ಯಾವಾಗಲಾದರೂ ಒನ್ ಟೈಮು ಈ ಜೀರಿಗೆ ಕಷಾಯನ ಕುಡಿಯೋದು ಆಫ್ಟರ್ ಡೆಲಿವರಿ ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇದ್ರ ಯೂಸಸ್ಸು ನಮಗೆ ಮೆನ್ಸಸ್ ಆದಾಗ ತುಂಬಾ ಕೆಲವರಿಗೆಲ್ಲ ತುಂಬ ಅಂದರೆ ತುಂಬ ಹೊಟ್ಟೆ ನೋವು ಬರ್ತಿರುತ್ತೆ. ಅವ್ರು ಏನು ಮಾಡಬೇಕಂದ್ರೆ ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಹಾಕ್ಕೊಂಡ್ಬಿಟ್ಟು ಒಂದು ಗ್ಲಾಸಿಗೆ ಹಾಕೊಂಡಿದ್ದೀರ ಅಂತಂದರೆ ಅದು ಹಾಫ್ ಗ್ಲಾಸ್ ಬರೋವರೆಗೂ ಕುದಿಸ್ಬಿಟ್ಟು ಅದನ್ನು ಅರ್ಧ ಗಂಟೆಗೆ ಒಂದು ಸಲ, ಒಂದು ಗಂಟೆಗೆ ಒಂದು ಸಲ ಸ್ವಲ್ಪ ಸ್ವಲ್ಪನೇ ಜೀರಿಗೆ ಸಾಸಿವೆ ನೀರನ್ನ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ತಗೊಳ್ತಾ ಬಂದರೆ ನಮಗೆ ಮೆನ್ಸಸ್ಸಲ್ಲಿ ಬರುತ್ತಲ್ಲ ಹೊಟ್ಟೆ ನೋವು, ಅದು ನಿವಾರಣೆ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗೆ PCOD, PCOS problems ಇದ್ರೂ ಕೂಡ ಅವರು ಈ ಜೀರಿಗೆ ಕಷಾಯನ ತಗೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಜೀರಿಗೆ ವಾಟರ್ನ ತಗೊಳ್ಳೋದು ಡೈಲಿ ಎಷ್ಟು ಯೂಸಸ್ ಇದೆ ಅನ್ನೋದನ್ನು ತಿಳ್ಕೊಂಡ್ರಿ ಅಲ್ವಾ? ಮತ್ತು ನಾನು ಜೀರಿಗೆ ವಾಟರ್ನ ತೊಗೊಂಡು ಆದಮೇಲೆ ಸೊ ನಾನು ಅದೇ ಥರನೇ 20 ಡೇಸ್ ನಾನು ಜೀರಿಗೆ ವಾಟರ್ನ ತಗೊಂಡಿದ್ದು. ಸೊ ಹಾಗಾಗಿ ನನಗೆ ಫೀಡಿಂಗ್ ಏನು ಪ್ರಾಬ್ಲಮ್ ಆಗಲಿಲ್ಲ. ಮತ್ತು ಬಂದುಬಿಟ್ಟು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳ್ಬಿಟ್ಟು ಇವತ್ತು ಮರ ಸೇಬು ಬರುತ್ತಲ್ವ, ಸೊ ಅದ್ರದ್ದು ಓಟ್ಸ್ ಪಡ್ಡಿಂಗ್ನ ಮಾಡ್ಕೊಂಡಿದ್ದೆ. ಹಾಗೆ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು 2 ಚಪಾತಿ, ಸಲಾಡಿಗೆ ಅಂತ ಹೇಳಿ ಸೌತೆಕಾಯಿ, ಹಾಗೆ ಒಬ್ಬಿಟ್ಟಿನ ಸಾಂಬಾರಿತ್ತು. ಸೊ ಅದಕ್ಕೆ ಕಾಯಿ ತುರಿ ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದೇ ಕಾಂಬಿನೇಷನ್ ನಾನು ಮಾಡಿಕೊಂಡೆ, ಯಾವ ಪಲ್ಯನೂ ಮಾಡ್ಕೊಳ್ಳಿಲ್ಲ. ಹಾಗೆ ನಾನು 20 ಡೇಸಲ್ಲಿ ಎಷ್ಟು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ನೀವೇ ನೋಡ್ತಿದ್ದೀರಾ, 66.5 ಇದೆ. ಅಂದರೆ 3.5 kg weight loss ಆಗಿರೋದು ಜಸ್ಟ್ 20 ಡೇಸಲ್ಲಿ. ಮತ್ತು ನಾಳೆ 7 ಡೇಸ್ ಚಾಲೆಂಜ್ನ ತಗೊಂಡು, ಅಂದರೆ 1 ವೀಕ್ ಚಾಲೆಂಜ್ನ ತಗೊಂಡು ಮತ್ತೆ ಕಂಟಿನ್ಯೂ ಮಾಡೋಣ. ಸೊ ನಿಮಗೆ ಮೇ ಬಿ ಥರ್ಸ್ಡೇದು ಏನು ವೀಡಿಯೋ ಬರೋದಿಲ್ಲ ಅಂತ ಅಂದ್ಕೊಳ್ತೀನಿ, ಏಕೆಂದರೆ ಥರ್ಸ್ಡೇ ಒಂದಿನ ಫ್ರೀ ನಾನು. ಸೊ ಹಾಗಾಗಿ ಫ್ರೈಡೇಯಿಂದ ಸ್ಟಾರ್ಟ್ ಮಾಡೋಣ. ನೆಕ್ಸ್ಟು ಫ್ರೈಡೇಗೆ ಗೌರಿ ಹಬ್ಬ ಬರುತ್ತಲ್ವ, ಸೊ ಆ ಹಬ್ಬ ಬರುತ್ತೆ, ಅದು ಇದು ಕೆಲಸ ಇರುತ್ತೆ. ಸೊ ಹಾಗಾಗಿ ಆಗ ಡಯಟ್ ಪ್ಲ್ಯಾನಿಂಗ್ ಏನು ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಜಸ್ಟ್ 7 ಡೇಸ್ ಮಾಡೋಣ ಅಂತ ಹೇಳಿ ಆ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ನೋಡೋಣ, ಆದಷ್ಟು ಟ್ರೈ ಮಾಡೋಣ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಡಯಟ್ ಪ್ಲ್ಯಾನಿಂಗಲ್ಲಿ ಇದ್ದೀರಾ, ಸೊ ಅವ್ರಿಗೂ ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ಹಾಗೆ ಬಂದು ಸಂಜೆ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಜಸ್ಟ್ ಇವತ್ತು ಸ್ಮೂದಿನ ಮಾಡ್ಕೊಳ್ತಿದ್ದೀನಿ. ಅಂದರೆ ಡ್ರೈ ಫ್ರೂಟ್ ಮಿಲ್ಕ್ ಅಷ್ಟೇ ನಾನು ತೊಗೊಂಡಿರೋದು. ಇದಕ್ಕೆ ಲೋ ಫ್ಯಾಟ್ ಇರೋವಂಥ ಒಂದು ಗ್ಲಾಸ್ ಹಾಲನ್ನ ತೊಗೊಂಡಿದ್ದೀನಿ. ಅದಕ್ಕೆ 10ರಿಂದ 12 ಬಾದಾಮನ್ನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ಡ್ರೈ ಡೇಟ್ಸ್ ಇರುತ್ತಲ್ವ, ಸೊ ಅದನ್ನು ಒಂದು 2 ತೊಗೊಂಡಿದ್ದೀನಿ. ಸೊ ಅದನ್ನು ಕೂಡ ಅದರೊಳಗಡೆ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಒಂದು 4 ಎಸಳು ಕೇಸರಿನ ಹಾಕ್ಕೊಂಡ್ಬಿಟ್ಟು ಮತ್ತು ಏನು ಒಣ ಶುಂಠಿ ಇರುತ್ತಲ್ವ, ಒಣ ಶುಂಠಿ ಮತ್ತು ಏಲಕ್ಕಿ ಅದು ಎರಡನ್ನೂ ಪುಡಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫ್ಲೇಯರ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ರುಬ್ಕೊಂಡ್ಬಿಟ್ಟು ತಗೊಳ್ಳೋದು. ಈಗ ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ. ಅಂದರೆ ಮಧ್ಯಾಹ್ನ ಎಲ್ಲ ಏನೇನೋ ತೊಗೊಂಡಿರ್ತೀರ, ಚಪಾತಿ ಇಲ್ಲ ರೈಸು ಏನಾದರೂ ತೊಗೊಂಡಿರ್ತೀರಲ್ವ ಡಯಟಲ್ಲಿ ಮಧ್ಯ, ಸೊ ಆಗ ಹೊಟ್ಟೆ ಫಿಲ್ ಆಗಿರುತ್ತೆ ಅಂತ ಅನಿಸುತ್ತೆ ಅಲ್ವ. ಸೊ ಆ ಟೈಮಲ್ಲಿ ಈ ಥರ ಒಂದು ಸ್ಮೂದಿನ ಮಾಡ್ಕೊಂಡು ನೋಡಿ. ಈ ಹೊಟ್ಟೆ ಹಸಿವಾಗಿಲ್ಲ ಅನ್ನೋ ಟೈಮಲ್ಲಿ ಆ ಥರ ಮಾಡ್ಕೊಂಡು ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಮೇಲ್ಗಡೆ ಇನ್ನೊಂದು 4 ಕೇಸರಿನ ಹಾಕ್ಕೊಂಡು ಕುಡಿಬೇಕು, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಮತ್ತು ಸಂಜೆಗೆ ನಾನು ಆ್ಯಸ್ ಯೂಶ್ವಲ್ ಏನು ಜೀರಾ ವಾಟರ್ನ ತಗೊಂಡಿದ್ದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. 20 days challenge ಅಂತೂ ಕಂಪ್ಲೀಟ್ ಆಯಿತು. ಮತ್ತು 7 ಡೇಸ್ ವೆಯ್ಟ್ ಲಾಸ್ ಜರ್ನಿನಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you, thanks for watching.